ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ಈ Shaneshwara Swamy ಬಗ್ಗೆ ಅನೇಕ ವಿಶೇಷತೆಗಳಿದ್ದಾವೆ ವೀಕ್ಷಕರೇ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ತುಂಬ ಪ್ಲೇಸಸ್ಸಲ್ಲಿ ನೀವು ಈ Shaneshwara Swamy ದೇವಾಲಯವನ್ನು ನೋಡ್ಬೋದು. ಒಂದೊಂದು ಕಡೆನೂ ಅಷ್ಟೇ ಒಂದೊಂದು ವಿಶೇಷವಾಗಿ Shaneshwara ಸ್ವಾಮಿನ ಪೂಜೆ ಮಾಡ್ತಾರೆ ವೀಕ್ಷಕರೇ. ಶನಿವಾರ Shaneshwara Swamy ಪೂಜೆ ತುಂಬ ಶ್ರೇಷ್ಠ. ಶನಿವಾರ ಎಲ್ಲ ಕಡೆ ಶನಿವಾರ Shaneshwara ಪೂಜೆ ಮಾಡ್ತಾರೆ. ಆ Shaneshwara ಸ್ವಾಮಿಗೆ ಇನ್ನೊಂದು ಏನಂದರೆ ಎಳ್ಳು ಬತ್ತಿ ತುಂಬ ಶ್ರೇಷ್ಠ ವೀಕ್ಷಕರೇ. ಎಲ್ಲೋದ್ರೂ ಎಳ್ಳು ಬತ್ತಿನ ಕಚ್ಚುತ್ತಾರೆ. ಹಾಗೇನೆ ಬೇರೆ ಬೇರೆ ಕಡೆನೇ ಈ ಕಾರ್ತಿಕ ಮಾಸದಲ್ಲಿ, ಅಂದರೆ ಕಾರ್ತಿಕ ಮಾಸದ ಕೊನೆಯ ಶನಿವಾರದಂದು ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ ವೀಕ್ಷಕರೇ. ತುಂಬ ಕಡೆ ಜಾತ್ರಾ ಮಹೋತ್ಸವ ಕೂಡ ನಡೀತವೆ ವೀಕ್ಷಕರೇ. ಈಗ ನಮ್ಮ ಕಡೆ ನಡೆದಂಥ ಒಂದು ಕಾರ್ತಿಕ ಮಾಸದ ಲಾಸ್ಟ್ ಕೊನೆಯ ಶನಿವಾರದಲ್ಲಿ ನಡೆದಂಥ ವಿಶೇಷ ಪೂಜೆಗಳಾಗಲಿ ಮತ್ತು ಆ ಮಹೋತ್ಸವಗಳಾಗಲಿ ಹೇಗೆ ಮಾಡ್ತಾರೆ, ಯಾವ್ಯಾವ ಥರ ಬರುತ್ತೆ, ದೇವ್ರು ಹೇಗೆ ಬರುತ್ತೆ, ಎಲ್ಲ ಜನರ ಕಷ್ಟಗಳನ್ನು ಹೇಗೆ ಅವರು ಕೇಳುತ್ತೆ, ಜನ ದೇವ್ರ ಕಷ್ಟಗಳನ್ನು ಹೇಗೆ ಕೇಳುತ್ತೆ ಮತ್ತು ಅವರಿಗೆಲ್ಲ ಪರಿಹಾರಗಳನ್ನ ಹೇಗೆ ಕೊಡ್ತಾರೆ ಅನ್ನೋದೆಲ್ಲ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ವೀಕ್ಷಕರೇ. ವೀಕ್ಷಕರೇ, ಪ್ರತಿ ನೀವು Shaneshwara ದೇವಸ್ಥಾನನ ಎಲ್ಲ ಕಡೆನೂ ಕೂಡ ನೋಡಿರ್ತೀರ ವೀಕ್ಷಕರೇ. Shaneshwara Swamy ಏನಂದರೆ ನಿಮ್ಮ ಜೀವನದಲ್ಲಿ ಏನಾರು ಕಷ್ಟಗಳಿದ್ರೆ ಆ ಕಷ್ಟಗಳನ್ನೆಲ್ಲ ಕಡಿಮೆ ಆಗ್ತವೆ. ಮತ್ತು ಈ Shaneshwara ಸ್ವಾಮಿನ ನೀವು ಪೂಜೆ ಮಾಡಿದರೆ ಮತ್ತೆ ನಿಮ್ಮ ಏನೇ ದುಷ್ಟಶಕ್ತಿಗಳು ಕಾಡ್ತಾ ಇದ್ರೆ ಅದರಿಂದ ನಿಮ್ಮನ್ನ ದೂರ ಮಾಡುತ್ತೆ ವೀಕ್ಷಕರೇ. ದುಷ್ಟಶಕ್ತಿಗಳನ್ನು ಸಂಹಾರ ಮಾಡುವಂಥದ್ದೇ ನಮ್ಮ ಈ Shaneshwara Swamy ದೇವಾಲಯ ವೀಕ್ಷಕರೇ. ತುಂಬ ಜನ Shaneshwara Swamy ದೇವಾಲಯಕ್ಕೆ ಶನಿವಾರದಂದ ಬಂದ್ಬಿಟ್ಟು ಬತ್ತಿ ಮತ್ತು ಎಳ್ಳು ಬತ್ತಿ ಕಚ್ತಾರೆ ವೀಕ್ಷಕರೇ. ನೀವು ಎಲ್ಲ ಕಡೆ ನೋಡಿ Shaneshwara ಸ್ವಾಮಿಗೆ ಎಳ್ಳು ಬತ್ತಿನೇ ತುಂಬ ಶ್ರೇಷ್ಠ ವೀಕ್ಷಕರೇ. ಹಾಗೇನೆ ನೀವು Shaneshwara ಟೆಂಪಲ್ಗೆ ಎಲ್ಲೇ ಹೋದ್ರೂ ಕೂಡ ಅದು ತುಂಬ ಶ್ರೇಷ್ಠ. ತುಂಬ ಜನಗಳಿಗೆ ಆ ದೇವರು ಮೈ ಮೇಲೆ ಬರುತ್ತೆ ವೀಕ್ಷಕರೇ. ಅದನ್ನು ಪೂಜೆ ಮಾಡೋರಿಗಂತೂ ತುಂಬ ಜನಿಗೆ ದೇವರು ಮೈ ಮೇಲೆ ಬಂದೇ ಬರುತ್ತೆ ವೀಕ್ಷಕರೇ, ಬರುತ್ತೆ. ಏನಕ್ಕೆ ಅಂದರೆ ತುಂಬ ಜನ ನಂಬರಿಗೆ ಅದು ತುಂಬಾ ಇದು ಮೈ ಜುಮ್ಮನಂತೆ. ಒಂದೊಂಥರ ನಾವೀಗ ಮೂವಿಲೆಲ್ಲ ಹೇಗೆ ದೇವರೆಲ್ಲ ಕಾಂತಾರ ಇದ್ರ ನೋಡಿದಾಗ ಪುಂಜಾರ್ಲಿ ಆಗಲಿ ಗುಳಿಗಾಗಲಿ ಅವೆಲ್ಲ ಬಂದಾಗ ಹೇಗೆ ಮೈ ಜುಮ್ ಅನ್ನುತ್ತೋ ಹಾಗೇನೂ ಕೂಡ ಈ Shaneshwara Swamy ದೇವರ ಪೂಜಾರಿ ಮೇಲಾಗಲಿ ಅವ್ರ ಪೂಜೆ ಮಾಡೋರ ಮೇಲಾಗಲಿ ಬಂದಾಗ ಪೂಜೆ ಮಾಡ್ದಾರಲ್ದಲ್ಲಿ ಅಲ್ಲಿ ಹೋಗೋ ನಂಬಿರ ಅಂತ ತುಂಬ ಜನಗಳ ಮೇಲೂ Shaneshwara Swamy ಬರುತ್ತೆ ವೀಕ್ಷಕರೇ. ಆಗ Shaneshwara Swamy ಬಂದಾಗ ಹೇಗೆ ಅದನ್ನ ಪೂಜೆ ಮಾಡ್ತಾರೆ, ಅದಕ್ಕೆ ಹೇಗೆ ಬಂದಾಗ ನಾವು ಯಾವ್ಯಾವ ಥರ ಇರುತ್ತೆ, ಅದು ವಿಧ ವಿಧಾನಗಳು ಯಾವ ಥರ, ಪೂಜಾ ವಿಧಿ ವಿಧಾನಗಳು ಯಾವ ಥರ ಇರುತ್ತೆ ಅನ್ನೋದೆಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ನೀವು ವಿಡಿಯೋದಲ್ಲಿ ನೋಡ್ಬೋದು ವೀಕ್ಷಕರೇ. ವೀಕ್ಷಕರೇ, ನಮ್ಮ ಬೇಲೂರು ಕಡೆ ಎಲ್ಲ ತುಂಬ Shaneshwara Swamy ಟೆಂಪಲ್ಗಳು ಇದಾವೆ ವೀಕ್ಷಕರೇ. ಅದರಲ್ಲೂ ಕೂಡ ಎಲ್ಲ ಟೆಂಪಲ್ಗಳಲ್ಲೂ ನಾನೊಂದು 2-3 ಟೆಂಪಲ್ ನೋಡಿದ್ದೀನಿ. ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಒಂದೊಂದು ಶನಿದೇವರ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗೋರು. ಅಲ್ಲೂ ಕೂಡ ಆಗ ಒಂದು 10-15 ಇಯರ್ಸು ನಾವೊಂದು 10th ಎಲ್ಲ ಓದ್ಬೇಕಾದ್ರೆ ಆ ಟೈಮಲ್ಲೇ ಕೂಡ ಅಲ್ಲಿ Shaneshwara ದೇವಸ್ಥಾನದಲ್ಲಿ ಅಲ್ಲಿ ಪೂಜೆ ಮಾಡೋ ಪೂಜಾರಿಗಳಿಗೆಲ್ಲ Shaneshwara ಸ್ವಾಮಿ ಬರೋದು. ಆ್ಯಕ್ಚುಲಿ ಬಂದ್ಬಿಟ್ಟು ನಮ್ಮ ಏನೇ ಕಷ್ಟಗಳಿದ್ರು ನಿಮಗೆ ಇದಕ್ಕೋಸ್ಕರ ಲೇಟ್ ಆಗ್ತಾ ಇದೆ, ಇದಕ್ಕೋಸ್ಕರ ನೀವು ಕಷ್ಟಪಡ್ತಾ ಇದ್ದೀರಾ, ಹೀಗೆ ಮಾಡಿಸಿ ಅನ್ನೋದೊಂದು ಸೊಲ್ಯೂಷನ್ನ ಪ್ರತಿಯೊಂದು ದೇವರು ಕೊಡೋದು. ಮತ್ತು ನಾವು ಪ್ರಸಾದನೂ ಕೂಡ ಕೇಳ್ತಾ ಇದ್ದೀವಿ ವೀಕ್ಷಕರೇ. ಹಾಗೇನೆ ಇಲ್ಲೂ ಕೂಡ ನಾವು ನಮ್ಮೂರಲ್ಲಿರುವಂತಹ ಶನಿದೇವರೇಶ್ವರದಲ್ಲೂ ಕೂಡ ಪೂಜೆ ವಿಧಾನಗಳು ಹೇಗೆ ಅಂದರೆ, ಮಾನ್ಯ ಅದು ಕಾರ್ತಿಕ ಮಾಸದಲ್ಲಿ ತುಂಬ ಶ್ರೇಷ್ಠ ವೀಕ್ಷಕರೇ. ಕಾರ್ತಿಕ ಮಾಸದ ಕೊನೆಯ ಶನಿವಾರ ತುಂಬ ಶ್ರೇಷ್ಠವಾಗಿ ಅದನ್ನು ಮಾರ್ನಿಂಗು ಅಭಿಷೇಕವಾಗಲಿ, ಅಭಿಷೇಕ ಆದಮೇಲೆ ಅದನ್ನೆಲ್ಲ ಪೂಜೆ ಮಾಡಿ ಆದಮೇಲೆ ನೋಡಿ ಇದನ್ನು ಬಾಗ್ಲೇ ಅಷ್ಟೇ ಬಾಳೆದು ಇದರಲ್ಲಿ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ವೀಕ್ಷಕರೇ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ನೀವು ನೋಡಬೇಕು. ನಾನು ಇದರಲ್ಲೆಲ್ಲ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನೋಡಿ, ಅಷ್ಟು ಚೆನ್ನಾಗಿ ಬಾಗಿಲು ಥರ ಒಂಥರ ಹೆಬ್ಬಾಗಿಲು ಥರ ಮಾಡಿದ್ದಾರೆ ಅದನ್ನು ಬಾಳೆಲಿ. ಅದಾದಮೇಲೆ ದೇವರಿಗೆಲ್ಲ ಅಷ್ಟು ಚೆನ್ನಾಗೆಲ್ಲ ಶನಿ ದೇವರಿಗೆ ಎಲ್ಲ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಪೂಜೆ ಎಲ್ಲ ಆಗಿ ಎಲ್ಲರದು ಹಣ್ಣುಕಾಯಿ ಎಲ್ಲ ಆದಮೇಲೆ ದೇವ್ರನ್ನ ಕರೆಸ್ತಾರೆ. ಅಂದರೆ ದೇವರು ಅವರಿಗೆ ಹೋಗುತ್ತೆ, ಪೂಜಾರಿ ಒಳಗೆ ಬರುತ್ತೆ. ಆ ಥರ ಅವರಿಗೆ ದೇವರು ಬಂದು ಸೇರಿದಾಗ ಅಲ್ಲಿ ಒಂದು ಚೇರ್ ವೆರೈಟಿ ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಚೇರ್ಗಳಿರ್ತವೆ ವೀಕ್ಷಕರೇ. ಆ ಚೇರ್ಗಳ ಮೇಲೆಲ್ಲ ದೇವರು ಕುತ್ಕೊಂಡು ಅವರಿಗೆಲ್ಲ ಇದು ಮಾಡಿ ಯಾರೇ ಕಷ್ಟಗಳು ಬಂದಿದ್ರು ದೇವ್ರನ್ನ ನಂಬ್ಕೊಂಡು ಬಂದಿರ್ತಾರಲ್ಲ ಅವರಿಗೆಲ್ಲರನ್ನೂ ಪ್ರತಿಯೊಂದು ಕಷ್ಟಗಳನ್ನೆಲ್ಲ ಕೇಳುತ್ತೆ. ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿದೆಲ್ಲ ಮಾಡಿದ್ರು ನೋಡಿ. ಅವ್ರದ್ದೆಲ್ಲ ಕುತ್ಕೊಳೋದು, ದೇವ್ರು ಬಂದಾಗ ಕುತ್ಕೊಳಕ್ಕೆಲ್ಲ ಚೇರ್ಗಳಿದ್ದಾವೆ. ಎಂಟ್ರೆನ್ಸ್ ನೋಡಿ ಬಾಳೆದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಾದಮೇಲೆ ದೇವರೆಲ್ಲ ಇದು ಬಂದಾದಮೇಲೆ ಅದು ಗದೆನ ಹಿಡ್ಕೊಂಡು ಅದ್ರ ಮೇಲೆ ಶನಿದೇವ್ರ ಥರ ಒಂದು ಕೋಲು ಹಿಡ್ಕೊಂಡು ಅದರೆಲ್ಲ ದೇವಸ್ಥಾನ ಎಲ್ಲ ಸುತ್ತೋದಾಗಲಿ, ಮತ್ತೆ ಮುಂದ್ಗಡೆ ಬಂದ್ಬಿಟ್ಟು ಅಲ್ಲಿ ಇದು ಬಡಿತಾರೆ, ನಿಶಾನಿ ಅಂತ ಹೇಳ್ತಾರೆ. ಅದನ್ನೆಲ್ಲ ಬಡಿದಾಗ ಅದಕ್ಕೆ ದೇವ್ರುಗಳು ಬಂದಾಗ ಎಲ್ಲ ಅದನ್ನು ಇದು ಮಾಡೋದಾಗಲಿ, ಅವರು ಕುಣಿಯೋದಾಗಲಿ, ದೇವ್ರದ್ದು ಇದು ಆಗಲಿ, ಅದೆಲ್ಲ ಆಗಾದ್ಮೇಲೆ ಪ್ರತಿಯೊಬ್ಬರೂ ಅಷ್ಟೇ ಅದಕ್ಕೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಕಾಲಿಗೆ ಬಿದ್ದು ಅದಾದಮೇಲೆ ಅವರು ಅದು ದೇವ್ರ ಹತ್ರ ನಿಮಗೆ ಕಷ್ಟಗಳು ಏನೇ ಆಗಲಿ ಅಥವಾ ನಿಮಗೇನೇ ದುಷ್ಟಶಕ್ತಿಗಳಿದ್ರು ಅದನ್ನೆಲ್ಲ ದೂರ ಮಾಡೋಕ್ಕೆ, ಪರಿಹಾರ ಮಾಡೋಕ್ಕೆ ನಿಂಬೆಹಣ್ಣಾಗಲಿ ವಿಭೂತಿ ಆಗಲಿ ಎಲ್ಲ ಪ್ರತಿಯೊಂದನ್ನು ಕೊಡುತ್ತೆ ವೀಕ್ಷಕರೇ. ಅದೆಲ್ಲ ತುಂಬ ನೀವು ಎಲ್ಲ ಶನಿದೇವರ ದೇವಸ್ಥಾನದಲ್ಲಿ ತುಂಬ ಶನಿ ದೇವಸ್ಥಾನದಲ್ಲಿ ನೋಡ್ಬೋದು. ತುಂಬ ಜನಕ್ಕೆ ಒಂಥರ ಅನ್ಸ್ಬೋದು, ಬಟ್ ನಂಬರಿಗೆ ಇದೊಂಥರ ಇದಿದ್ದಂಗೆ ದೈವ ಇದ್ದಂಗೆ. ಅದನ್ನು ನೋಡಿದ್ರೆ ಒಂಥರ ರೋಮಾಂಚನ ಆಗುತ್ತೆ. ಅದನ್ನ ನಂಬ್ಕೊಂಡು ಹೋಗಿರ್ತಾರೆ. ನಂಬರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಆ್ಯಕ್ಚುಲಿ. ನಾವು ಒಳ್ಳೇದು ಕೇಳ್ಕೊಂಡು ಹೋಗಿದ್ರೆ ಅಲ್ಲಿ ಎಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ. ಬೇರೆಯವ್ರಿಗೆ ನಾವು ಕೆಟ್ಟದಾಗಲಿ ಅಂತ ಕೇಳ್ಕೊಂಡು ಹೋಗಬಾರ್ದು. ನಮಗೆ ಒಳ್ಳೇದು ಮಾಡಬೇಕು, ನಾನು ಏನು ಎಫರ್ಟ್ ಹಾಕ್ತಿದ್ದೀನೋ ಅದಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಂತ ಹೋದರೆ ವೀಕ್ಷಕರೇ ಪ್ರತಿಯೊಂದು ದೇವರನ್ನು ನಮಗೆ ಒಳ್ಳೇದು ಮಾಡ್ತೇವೆ. ಹಾಗಾಗಿ ನಮ್ಮ ಸೈಡು ಯಾಕೆ ಈ ಸೈಡು ಕೂಡ ನಮ್ಮ ಬೇಲೂರು ಸುತ್ತಮುತ್ತ ಯಾವ್ಯಾವ Shaneshwara ದೇವಾಲಯ ಇದ್ದಾವೆ ಮತ್ತು ತುಂಬ ಬೇರೆ ಕಡೆ Shaneshwara ದೇವಾಲಯ ಇದ್ದಾವೆ, ಈಗಲೂ ಕೂಡ ತುಂಬ ಜನಗಳಿಗೆ ದೇವರುಗಳು ಬರುತ್ತೆ. ಅಲ್ದಲೇ ಬೇರೆ ಬೇರೆ ದೇವರುಗಳು ಇರ್ತವೆಲ್ಲ, ಅಣ್ಣಯ್ಯ ಬೇರೆ ಬೇರೆ ಅವ್ರವ್ರ ಊರುಗಳಲ್ಲಿರೋ ದೇವರುಗಳು ಅವ್ರವ್ರ ಇದಕ್ಕೆ ತುಂಬ ಜನಗಳಿಗೆ ಬರ್ತವೆ ವೀಕ್ಷಕರು. ಈಗಲೂ ಕೂಡ ನಂಬಬೇಕು ಅವೆಲ್ಲವ ತುಂಬ ಜನಗಳಿಗೆ ಬರುತ್ತೆ. ಮತ್ತು ಅದು ನಿಜ ಲೈವ್ ಆಗು ತುಂಬ ಜನ ನಾವು ನೋಡಿರ್ತೀವಿ.
ಹಾಗಾಗಿ ಇಲ್ಲೂ ಹೇಗೆ ಅದು ದೇವರು ಬರುತ್ತೆ, ಅವ್ರ ದೇವ್ರು ಬಂದಮೇಲೆ ಏನೇನು ಮಾಡ್ತಾರೆ ಅನ್ನೋದೊಂದು ಸ್ಮಾಲ್ ಇನ್ಫಾರ್ಮೇಷನ್ನ ನಮ್ಮ ಎಲ್ಲ ವೀಕ್ಷಕರಿಗೂ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ಮಾಲ್ ಕ್ಯಾಪ್ಚರ್ ಮಾಡ್ಕೊಬಂದಿದೆ ವೀಕ್ಷಕರೇ. ಇದು ನಮ್ಮ ಬೇಲೂರು ಹತ್ರ ಬರೋ ಅಂಥದ್ದು, ಕಬ್ಬಿನ ಮನೆಯಲ್ಲಿರೋದು ವೀಕ್ಷಕರೇ ದೇವಾಲಯ, Shaneshwara ಸ್ವಾಮಿ ದೇವಾಲಯ ಅಂತ ವೀಕ್ಷಕರೇ. ಯಾರೇ ಬರೋದಾದ್ರೂ ನೀವು ಬರ್ಬೋದು ಇಲ್ಲಿ. ಶನಿವಾರ ಕೂಡ ಪೂಜೆ ಕೂಡ ಇರುತ್ತೆ ಇಲ್ಲಿ. ಯಾರೇ ಕೇಳಿದ್ರು ನೀವು ಕಬ್ಬಿನ ಮೇಲಿರೋ Shaneshwara ಸ್ವಾಮಿ ದೇವಸ್ಥಾನ ಅಂತ ಯಾರು ಬೇಕಾದ್ರೂ ನಿಮಗೆ ಹೇಳ್ತಾರೆ. ಬೇಲೂರಿಂದ ಒಂದು 4-5 ಕಿಲೋಮೀಟ್ರ್ ಅಷ್ಟೇ ನಿಮಗೆ Shaneshwara ಸ್ವಾಮಿ ಟೆಂಪಲ್ ವೀಕ್ಷಕರೇ. ಪ್ರತಿಯೊಬ್ಬರು ಯಾರೇ ನೀವು ಏನೇ ಆದ್ರೂ ಏನೇ ಪ್ರಸಾದ ಕೇಳಬೇಕು ಅಥವಾ ದೇವ್ರ ಹತ್ರ ನೀವು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಏನಾದ್ರು ಹೇಳ್ಕೋಬೇಕು ಅಥವಾ ನೀವು ಏನೇ ಇದ್ರೂ ಈ ದೇವಸ್ಥಾನಕ್ಕೆ ನೀವು ಭೇಟಿ ನೀಡ್ಬೋದು ವೀಕ್ಷಕರೇ. ತುಂಬಾ ಹತ್ತಿರ ಇರೋದ್ರಿಂದ ಬೇಲೂರು ತುಂಬ ಎಲ್ಲ ಆಕ್ಸೆಸಿಬಿಲಿಟಿ, ಬಸ್ಸಸ್ಸಲ್ಲಿ ಬೇಲೂರಿಗೆ ಬರ್ಬೋದು. ಬೇಲೂರಿಂದನೂ ಬಸ್ಸಸ್ಗಳು, ಆಟೋಗಳು ಪ್ರತಿಯೊಂದು ಬರ್ತಾ ಇರ್ತವೆ ಈ ಕಡೆ. ಹಾಗಾಗಿ ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ, ಚಿಕ್ಕ ದೇವಸ್ಥಾನಗಳು ವೀಕ್ಷಕರೇ, ಅದೇನು ದೊಡ್ಡ ದೇವಸ್ಥಾನ ಅಲ್ಲ, ತುಂಬ ಚಿಕ್ಕ ದೇವಸ್ಥಾನ. ಹಾಗಾಗಿ ನೀವು ಇಲ್ಲಿಗೆ ಬಂದ್ಬಿಟ್ಟು ದೇವ್ರ ಹತ್ರ ಬಂದ್ಬಿಟ್ಟು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡು ನೀವು ಕೂಡ ಪ್ರಸಾದನ ಕೇಳ್ಬೋದು ಇಲ್ಲಿ. ಅಷ್ಟು ಚೆನ್ನಾಗಿದೆ, ಎಲ್ಲ ಕ್ಲೀನಾಗಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಮತ್ತು ನಿಮಗೆ ಏನೇ ಇದಿದ್ರು ಏನಾದ್ರು ಕಷ್ಟಕ್ಕೆ ಅದಕ್ಕೆ ಏನು ಸೊಲ್ಯೂಷನ್ನು, ಏನು ಪೂಜೆ ಮಾಡಿಸ್ಬೇಕು, ಏನೇನು ಮಾಡಬೇಕು ಅಂತ ಹೇಳ್ತಾರೆ. ನೀವು ಇಲ್ಲಿಗೆ ಬರೋಕ್ಕಾಗದೇ ಇದ್ರೂ ಅವ್ರು ಹೇಳಿದ ಮೇಲೆ ಅಲ್ಲೇ ಯಾವ್ದಾದ್ರು ಶನಿ ದೇವಸ್ಥಾನಕ್ಕೆ ಹೋಗಿ ನೀವು ಯಾವ ಥರ ಎಳ್ಳು ಬತ್ತಿ ಹಚ್ಚಬೇಕು, ಎಳ್ಳು ಇದನ್ನು ಎಳ್ಳು ಮತ್ತು ಬೆಲ್ಲದ ಏನಾದ್ರು ಬತ್ತಿ ಹಚ್ಚಬೇಕು, ಎಳ್ಳು ಏನಾರು ಇದ್ದ ಪೂಜೆಗಳಿದ್ದೇ ಇರ್ತವೆ ಶನಿದೇವ್ರಿಗೆ ವಿಶೇಷವಾಗಿ. ಹಾಗಾಗಿ ಆ ಪೂಜೆಗಳನ್ನ ನೀವೇನಾದ್ರು ಮಾಡಬೇಕು, ಏನಾದ್ರು ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗಬೇಕು ಅಂದರೆ ಇಂಥ ದೇವಾಲಯಗಳಿಗೆ ಬಂದ್ಬಿಟ್ಟು ಭೇಟಿ ನೀಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಕೇಳ್ಕೊಬೋದು ವೀಕ್ಷಕರೇ. ಹಾಗಾಗಿ ಸ್ಮಾಲ್ ಇನ್ಫಾರ್ಮೇಷನ್ನ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಶೇರ್ ಮಾಡಿದ್ದೀನಿ ವೀಕ್ಷಕರೇ. ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.